ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Aradhya Adithi YouTube channel. ರಾತ್ರಿ ಮಲಗುವ ಮೊದಲು ಒಂದು ಚಮಚ ಮೆಂತೆಕಾಳನ್ನು ಒಂದು ಲೋಟ ನೀರಿನಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೆ. ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಕಾಳುಗಳನ್ನು ಜಗಿದು ಹಾಗೆ ಆ ನೀರಿನೊಂದಿಗೆ ಕುಡಿಯೋದ್ರಿಂದ ಆರೋಗ್ಯದ ಮೇಲೆ ಉತ್ತಮ ಪರಿಣಾಮವನ್ನು ಬೀರುತ್ತದೆ. ಅವು ಯಾವುದೆಂದರೆ ಜೀರ್ಣಕ್ರಿಯೆಗೆ ಸಹಕಾರಿ, ಮಧುಮೇಹ ಮತ್ತು ಕೊಲೆಸ್ಟ್ರಾಲನ್ನು ನಿಯಂತ್ರಣ ಮಾಡುತ್ತೆ ಹಾಗೂ ವೆಯ್ಟ್ ಲಾಸು ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಮಗೆ ವಯಸ್ಸಾಗುವ ಲಕ್ಷಣವನ್ನು ಕೂಡ ತಡೆಗಟ್ಟುತ್ತೆ. ಕೂದಲು ಮತ್ತು ತ್ವಚೆಗೆ ಸಂತಾನೋತ್ಪತ್ತಿ ಆರೋಗ್ಯಕ್ಕೆ ಸಹಕಾರಿಯಾಗಿದೆ. ಸೊ ಇಷ್ಟೆಲ್ಲ ಪ್ರಯೋಜನಗಳಿದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲರಿಗೂ. ಆ ದೇವರು ನಿಮಗೆ ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ. ಹಾಗೆ ನೀವೆಲ್ಲ ಏನೆಲ್ಲ ಅಂದ್ಕೊಂಡಿದ್ದೀರಿ ಈ ವರ್ಷ ಅದೆಲ್ಲ ಕೂಡ ನೆರವೇರಲಿ. Once again wish you happy Ugadi, ಹಾಗೆ ಹ್ಯಾಪಿ ನ್ಯೂ ಇಯರ್. ಯುಗಾದಿ ಯುಗದ ಹಾದಿ ಅಂತ ಹೇಳ್ತಾರೆ. ನಮಗೆಲ್ಲರಿಗೂ ಕೂಡ ಇದು ಹೊಸ ವರ್ಷ. ಸೊ ಈ ವರ್ಷ ನಾವೇನೆಲ್ಲ ಅಂದ್ಕೊಂಡಿದ್ದೀವಿ ಅದೆಲ್ಲದೂ ಕೂಡ ನೆರವೇರಬೇಕು ಅಂತ ಆ ದೇವರಲ್ಲಿ ನಾವು ಪ್ರಾರ್ಥಿಸೋಣ. ಬನ್ನಿ ಗಾಯ್ಸ್, ಸ್ನಾನ ಎಲ್ಲ ಮುಗಿಸಿ ಆಯಿತು. ಇವತ್ತಿನ ಪೂಜೆ ನಾವಿವಾಗ ಪೂಜೆ ಮಾಡ್ತೀನಿ. ನೋಡೋಣ ಇವತ್ತಿನ ಒಂದು ಫೆಸ್ಟಿವಲ್ ವ್ಲಾಗ್ ಹೇಗಿರುತ್ತೆ ಅಂತ. ಬನ್ನಿ ಗಾಯ್ಸ್, ಈಗ ಮೊದಲು ಪೂಜೆ ಮಾಡೋಣ ಅಂತ. ಸೊ ಮನೆ ಪೂಜೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ರೀತಿಯ ತಯಾರಿಯನ್ನು, ಸಿದ್ಧತೆಯನ್ನು ನಾನು ಮಾಡ್ಕೊಳ್ತಾ ಇದ್ದೆ. ಯುಗಾದಿ ಹಬ್ಬದ ಬಗ್ಗೆ ನಾವು ತಿಳಿದುಕೊಳ್ಳೋಣ ಈ ಸಂದರ್ಭದಲ್ಲಿ ಅನಿಸುತ್ತೆ. ಯುಗಾದಿ ಹಬ್ಬವು ಹಿಂದೂಗಳ ಪವಿತ್ರ ಹಬ್ಬವಾಗಿದೆ. ಇದನ್ನು ಮುಖ್ಯವಾಗಿ ನಾವು ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುತ್ತದೆ. ಇದನ್ನು ಹೊಸ ವರ್ಷವಾಗಿ ಕೂಡ ಆಚರಿಸ್ತಾರೆ. ಯುಗಾದಿ ಹಬ್ಬವು ಚೈತ್ರ ಮಾಸ ಶುಕ್ಲ ಪಕ್ಷದ ಪಾಡ್ಯದಂದು ಬರುತ್ತದೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಈ ಹಬ್ಬ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ಈ ಹಬ್ಬವು ವಸಂತ ಋತುವಿನ ಆಗಮನವನ್ನು ಸ್ವಾಗತಿಸುತ್ತದೆ. ಯುಗಾದಿ ಎಂದರೆ ಅದರಲ್ಲಿ ಯುಗ ಎಂದರೆ ಸೃಷ್ಟಿಯ ಯಾವುದು? ಸೃಷ್ಟಿಯ ಕಾಲಮಾನ, ಅರ್ಥಾತ್ ಹೊಸ ವರ್ಷ. ಆದಿ ಎಂದರೆ ಆರಂಭ. ಈ ದಿನದಂದು ಯುಗಾದಿಗೆ ನಾವು ಬೇವು ಬೆಲ್ಲವನ್ನು ಕೂಡ ಮನೆಯಲ್ಲಿ ತಯಾರಿಸ್ತೀವಿ. ಬೇವು ಬೆಲ್ಲ ತಿನ್ನುವುದರಿಂದ ನಮಗೆ ಸಿಹಿ ಮತ್ತು ಕಹಿಯ ಎರಡು ಅನುಭವ ಕೂಡ ಆಗುತ್ತೆ. ಇದರ ಅರ್ಥ ಏನಪ್ಪ ಅಂದರೆ, ನಾವು ಜೀವನದಲ್ಲಿ ಬರುವಂತಹ ಎಲ್ಲ ಕಷ್ಟ ಸುಖಗಳನ್ನು ಕೂಡ ಸಮನಾಗಿ ಸ್ವೀಕರಿಸಬೇಕು ಅನ್ನುವಂಥ ಅರ್ಥವನ್ನು ಕೊಡುತ್ತದೆ. ಸೊ ನಮ್ಮ ಹಿಂದೂಗಳ ಪ್ರತಿಯೊಂದು ಹಬ್ಬದಲ್ಲೂ ಪ್ರತಿಯೊಂದು ಆಚರಣೆಯಲ್ಲೂ ಕೂಡ ತುಂಬ ಅರ್ಥಗರ್ಭಿತವಾಗಿ ಒಂದು ಆಚರಣೆಯನ್ನು ನಡೆಸ್ತಾರೆ ಅಂತ ಹೇಳ್ಬೋದು. ಸೊ ಯುಗಾದಿ ಹಬ್ಬವನ್ನು ಬಹಳ ಸಂತೋಷ ಮತ್ತು ಸಂಭ್ರಮದಿಂದ ನಾವೆಲ್ಲರೂ ಕೂಡ ಆಚರಿಸ್ತೀವಿ. ಸೊ ಈಗ ನಾವು ಹಬ್ಬಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಪೂಜೆ ಮಾಡಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ, ಪ್ರಿಪ್ರೇಷನ್ ನಾನು ಮಾಡ್ತಾ ಇದ್ದೆ. ಸೊ ಫಸ್ಟು ನಾವು ಮನೆ ಪೂಜೆಯನ್ನು ಮುಗಿಸಿ ನಂತರ ನಾನು ಎಲ್ಲ ರೀತಿಯ ಅಡುಗೆಗಳನ್ನು ಕೂಡ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ಆರಾಧ್ಯ, ಅದಿತಿ ಮತ್ತು ಅಭಿ ಎಲ್ಲರೂ ಕೂಡ ಸ್ನಾನ ಮಾಡಿ ಎಲ್ಲರೂ ರೆಡಿಯಾಗಿದ್ದಾರೆ. ಪೂಜೆ ಮಾಡಿ ಪೂಜೆಯನ್ನು ಮುಗಿಸಿ ಮತ್ತೆ ನಾವು ಅಡುಗೆಯನ್ನು ಮಾಡಿ ಅದನ್ನು ಕೂಡ ದೇವರಿಗೆ ನೈವೇದ್ಯನ ಮಾಡಬೇಕಾಗತ್ತೆ. ಸೊ ನೈವೇದ್ಯ ಮಾಡಿ ನಾವು ನಂತರ ಊಟ ಮಾಡಬೇಕು. ಸೊ ಅದು ನಮಗೆ ಇರುವಂಥ ಒಂದು ಪದ್ಧತಿ. ಆ್ಯಕ್ಚುಲಿ ನಮ್ಮ ಊರ ಕಡೆ ಎಲ್ಲ ಈ ರೀತಿಯೇ, ಅಂದರೆ ಸಂಜೆ ಒಂದು ನೈವೇದ್ಯ ಎಲ್ಲ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ಮತ್ತು ಚಂದ್ರ ನೋಡಿ ಊಟ ಮಾಡ್ತಾರೆ. ಅಂದರೆ ಚಂದ್ರನನ್ನು ನೋಡಿ ಮತ್ತು ದೊಡ್ಡವರ ಆಶೀರ್ವಾದವನ್ನು ತೆಗೆದುಕೊಳ್ಳುವಂಥದ್ದು, ಕಾಲಿಗೆ ಬೀಳ್ತೀವಿ. ಸೊ ಅವರ ಒಂದು ಬ್ಲೆಸ್ಸಿಂಗ್ಸ್ ಕೂಡ ನಾವು ಪಡ್ಕೊಳ್ತೀವಿ. ಲಾಸ್ಟ್ ಇಯರ್ ನಾನು ಊರಲ್ಲಿದ್ದೆ. ಸೊ ಊರಲ್ಲಿ ಯುಗಾದಿ ಹಬ್ಬ ಮಾಡಿದ್ವಿ. ಆವಾಗ ಅಪ್ಪಾಜಿಯ ಆಶೀರ್ವಾದ ಕೂಡ ನಮಗೆ ಸಿಕ್ಕಿತ್ತು. ನಾವು ಅಂದ್ಕೊಂಡೇ ಇರಲಿಲ್ಲ ಅಪ್ಪಾಜಿಯ ಒಂದು ಬ್ಲೆಸ್ಸಿಂಗ್ಸ್ ಅದು ನಮಗೆ ಲಾಸ್ಟ್ ಆಗಿರುತ್ತೆ ಅಂತ. ಜೀವನ ಅನ್ನೋದು ಎಷ್ಟು ವಿಚಿತ್ರ ಅಲ್ವಾ ಗೈಸ್? ನಾವು ಅಂದ್ಕೊಂಡೇ ಇರಲ್ಲ, ಅನಿರೀಕ್ಷಿತವಾಗಿ ಏನೇನೋ ನಡೆದು ಹೋಗ್ತಾ ಇರುತ್ತೆ. ಬಟ್ ಈ ಹಬ್ಬದಂದು ನನಗೆ ಅಪ್ಪಾಜಿ ತುಂಬ ನೆನಪಾದರು. ಲಾಸ್ಟ್ ಇಯರ್, ಕಳೆದ ವರ್ಷ ಅಪ್ಪಾಜಿ ಇದ್ದರು, ಊರಲ್ಲೇ ಹಬ್ಬ ಮಾಡಿದ್ವಿ, ಅಪ್ಪಾಜಿಯ ಆಶೀರ್ವಾದವನ್ನು ಕೂಡ ನಾವು ಪಡ್ಕೊಂಡಿದ್ವಿ ಅಂತ ತುಂಬ ನೆನಪಾಯಿತು. ನೆನಪಾಗಿ ಒಂಥರ ತುಂಬ ಭಾವುಕಳಾದೆ. ಏನು ಮಾಡೋಂಗಿಲ್ಲ, ಬಟ್ ಅವರ ಒಂದು ಅವ್ರು ಇಲ್ಲ ಅನ್ನೋದನ್ನು ನಮಗೆ ಆ್ಯಕ್ಸೆಪ್ಟ್ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ಕಷ್ಟ ಅನಿಸುತ್ತೆ, ತುಂಬ ಬೇಜಾರು ಕೂಡ ಇದೆ. ಆದರೆ ಹಬ್ಬವನ್ನು ನಾವು ಆಚರಿಸಲೇಬೇಕಾಗತ್ತೆ. ಸೊ ಪ್ರತಿಯೊಂದು ಹಬ್ಬವನ್ನು ಕೂಡ ನಮ್ಮ ಊರಲ್ಲಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್. ಮನೆಯಲ್ಲಿ ನಾವೆಲ್ಲರೂ ಕೂಡ ಈಗ ಪೂಜೆ ಮಾಡ್ತಾ ಇದ್ವಿ. ಈಗ ದೇವರಿಗೆ ಮಹಾಮಂಗಳಾರತಿಯನ್ನು ಮಾಡ್ತಾ ಇದ್ದೀನಿ.
ಗುಣಾತೀತಾಯ ನಮಃ ಶ್ರೀ ಸಾಯಿ ಕಾಲಾತೀತಾಯ ನಮಃ ಶ್ರೀ ಸಾಯಿ ಸತ್ಯರೂಪಾಯ ನಮಃ ಶ್ರೀ ಸಾಯಿ ದಿವ್ಯರೂಪಧರಾಯ ನಮಃ ಶ್ರೀ ಸಾಯಿ ಆರೋಗ್ಯಪ್ರದಾಯ ನಮಃ ಶ್ರೀ ಸಾಯಿ ಅರುಣಾಚಲಾಯ ನಮಃ ಶ್ರೀ ಸಾಯಿ ಸಂಸಾರದೋಷರಕ್ಷಕರಾಯ ನಮಃ ಶ್ರೀ ಸಾಯಿ ಸರ್ವಾಭೀಷ್ಟಪ್ರದಾಯ ನಮಃ ಶ್ರೀ ಸಾಯಿ ಕಲ್ಯಾಣಗುಣಾಯ ನಮಃ ಶ್ರೀ ಸಾಯಿ ಕರ್ಮಧ್ವಂಸಿನೇ ನಮಃ ಶ್ರೀ ಸಾಯಿ ಪದ್ಮಪತ್ರಶೋಭಿತಾಯ ನಮಃ ಶ್ರೀ ಸಾಯಿ ಸರ್ವಸತ್ಯರೂಪಾಯ ನಮಃ ಶ್ರೀ ಸಾಯಿ ಸಾಧುಮಾನಸ ಪರಿಶೋಧಕಾಯ ನಮಃ ಶ್ರೀ ಸಾಯಿ ಸಾಧು ಸಕಲ ಸಂಶಯಹರಾಯ ನಮಃ ಶ್ರೀ ಸಾಯಿ ಸಕಲ ತತ್ವಬೋಧಕಾಯ ನಮಃ ಶ್ರೀ ಸಾಯಿ ಯೋಗೇಶ್ವರಾಯ ನಮಃ ಶ್ರೀ ಸಾಯಿ ಯೋಗೀಂದ್ರವಂದಿತಾಯ ನಮಃ ಶ್ರೀ ಸಾಯಿ ಪ್ರಣಾಮಲಕಾಯ ನಮಃ ಶ್ರೀ ಸಾಯಿ ಸತ್ಯಸಿದ್ಧಾಯ ನಮಃ ಶ್ರೀ ಸಾಯಿ ಆಪನ್ನಿವಾರಣೆ ನಮಃ ಶ್ರೀ ಸಾಯಿ ಆಶ್ರಯದಾಯ ನಮಃ ಶ್ರೀ ಸಾಯಿ ಭಗವಾನ್ ಶ್ರೀ
ಓಂ ಜೈ ಜಗದೀಶ ಹರೇ, ಸ್ವಾಮಿ ಸತ್ಯ ಸಾಯಿ ಹರೇ, ಭಕ್ತಜನ ಸಂರಕ್ಷಕ ಭಕ್ತ ಶಾಂತಿ ಶಾಂತಿ. ಸಮಸ್ತಲೋಕ ಸುಖಿನೋ ಭವಂತು. ಸಮಸ್ತಲೋಕ ಸುಖಿನೋ ಭವಂತು. ಸಮಸ್ತಲೋಕ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಪೂಜೆ ಎಲ್ಲ ಮುಗೀತು. ನಾವು ನಂತರ ಆರತಿಯನ್ನೆಲ್ಲ ತೆಗೆದುಕೊಂಡು ನೆಕ್ಸ್ಟು ನಾವು ತಿಂಡಿ ಮಾಡಿರಲಿಲ್ಲ. ಸೊ ಬೆಳಗ್ಗೆ ನಾನು ಉಪ್ಪಿಟ್ಟನ್ನು ಮಾಡಿದ್ದೆ. ಸೊ ಉಪ್ಪಿಟ್ಟನ್ನು ತಿಂದು ಮತ್ತೆ ನಾವು ಅಡುಗೆಗೆ ಎಲ್ಲ ರೀತಿಯ ತಯಾರಿಗಳನ್ನು ಮಾಡ್ಕೊಳ್ಳೋಣ ಅಂತ, ಹಾಗಾಗಿ ಬೇಗ ತಿಂಡಿಯನ್ನು ಮುಗಿಸ್ತಾ ಇದ್ವಿ. ನೋಡಿ, ದೇವರಿಗೆ ಈ ರೀತಿಯಾಗಿ ನಾನು ಅಲಂಕಾರ ಮಾಡಿದ್ದೆ ಸಿಂಪಲ್ಲಾಗಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದು.
ಆರಾಧ್ಯ ಎಲ್ಲರಿಗೂ ಕೂಡ ವಿಶಸ್ಸನ್ನು ಮಾಡಿದ್ಲು, ವಿಶಸ್ಸನ್ನು ತಿಳಿಸಿದ್ಲು. ನೆಕ್ಸ್ಟು ಅವರು ಕೂಡ ಆರತಿ ತೆಗೆದುಕೊಂಡು ಈಗ ತಿಂಡಿ ತಿನ್ನಲಿಕ್ಕೆ ನಾವೆಲ್ಲರೂ ರೆಡಿ ಆಗ್ತಾಯಿದ್ವಿ. ನಾನು ಈಗಾಗಲೇ ಹೇಳಿದಾಗೆ ನಾನು ಬ್ರೇಕ್ಫಾಸ್ಟಿಗೆ ತಿಂಡಿಗೆ ಉಪ್ಪಿಟ್ಟನ್ನು ಮಾಡಿದ್ದೆ. ತಿಂದ್ಬಿಟ್ಟು ಈಗ ನಾವು ಹಬ್ಬದ ಅಡುಗೆಯನ್ನು ಮಾಡುವಂತ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಮೊದಲು ನಾನು ಒಬ್ಬಟ್ಟನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮೊದಲೇ ನಾನು ಮೈದಾ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಯಾಕೆಂದರೆ ತುಂಬ ಹೊತ್ತು ನಾವು ಈ ರೀತಿಯಾಗಿ ಕಲಸಿಟ್ರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಬ್ಬಟ್ಟು ನಾವು ಚೆನ್ನಾಗಿ ಅಂದರೆ ಸ್ಮೂತಾಗಿ ಆಗುತ್ತೆ.
ಕೋಸಂಬರಿ ಮಾಡೋಕ್ಕೆ ಹೆಸರುಬೇಳೆ ನೆನೆಸಿಡ್ತಾ ಇದ್ದೆ.
ಸ್ವಲ್ಪ ಹೆಸರು ಬೇಳೆಯನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನಾವು ಮೊದಲೇ ಆರಿಸಿಟ್ಕೋಬೇಕು. ನಂತರ ನೀರಲ್ಲಿ ಚೆನ್ನಾಗಿ ಅದನ್ನು ತೊಳೆದುಕೊಳ್ಬೇಕು. ಹೆಸರು ಬೇಳೆ ತುಂಬ ಒಳ್ಳೆಯದು. ಅದರಲ್ಲೂ ಸಮ್ಮರಲ್ಲಿ ನಾವು ಇದನ್ನು ಹೆಚ್ಚಾಗಿ ಫ್ರೀಕ್ವೆಂಟಾಗಿ ಉಪಯೋಗಿಸ್ಬೇಕಾಗತ್ತೆ. ಈಗ ಅಡುಗೆಗೆ ಬೇಕಾದಂತಹ ಕಾಯಿ ತುರಿ ಹಾಗೆ ತರಕಾರಿಗಳು, ಬೇಳೆಯನ್ನು ಬೇಯಿಸಿಟ್ಕೊಂಡಿದ್ದೆ. ಎಲ್ಲ ತರಕಾರಿಯನ್ನು ಅಭಿ ಕಟ್ ಮಾಡಿ ಕೊಟ್ಟರು ನನಗೆ. ಆ್ಯಕ್ಚುಲಿ ಸ್ವಲ್ಪ ಈಸಿ ಆಯಿತು, ಯಾಕೆಂದರೆ ಬೇಗ ಬೇಗ ಫಾಸ್ಟ್ ಫಾಸ್ಟಾಗಿ ಅಡುಗೆ ಮಾಡಲಿಕ್ಕೆ ಎಲ್ಲ ತರಕಾರಿ ಕೂಡ ಕಟ್ ಮಾಡಿದರು. ನೆಕ್ಸ್ಟ್ ನೋಡಿ, ಒಬ್ಬಟ್ಟನ್ನು ನಾನು ಮಾಡ್ತಾಯಿದ್ದೀನಿ ಈ ರೀತಿಯಾಗಿ.
ನಂತರ ನಾನು ಹಬ್ಬದ ವಿಶೇಷತೆ ಬೇವು ಬೆಲ್ಲ, ನಮ್ಮ ಕಡೆ ಈ ರೀತಿಯಾಗಿ ಬೇವು ಬೆಲ್ಲವನ್ನು ಮಾಡ್ತೀವಿ ನೋಡಿ. ಇದು ಕೋಸಂಬರಿ, ಹಾಗೆ ನೆಕ್ಸ್ಟು ಇದು ಪಲ್ಯ, ಚಿತ್ರಾನ್ನ, ಹಾಗೆ ಪಲ್ಯ, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಈಗಿನ ಒಂದು ಸೀಸನಲ್ಲಿ ಮಾವಿನಕಾಯಿ ಚೆನ್ನಾಗಿ ಸಿಗುತ್ತಲ್ವ, ಹಾಗಾಗಿ ಒಬ್ಬಟ್ಟು ನೋಡಿ, ಸಾಂಬಾರು, ಹೋಳಿಗೆ ಸಾರು ಇದು. ಹಾಗೆ ರೈಸ್ ಕೂಡ ಮಾಡಿದ್ದೆ ನೋಡಿ. ಈ ರೀತಿಯಾಗಿ ಅಡುಗೆಗಳನ್ನು ನಾನು ತಯಾರು ಮಾಡಿಟ್ಟಿದ್ದೇನೆ. ಹೋಳಿಗೆ, ಒಬ್ಬಟ್ಟು, ಹಾಗೆ ಯಾವುದು ಬೇವು ಬೆಲ್ಲ, ಕೋಸಂಬರಿ, ಪಲ್ಯ, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ, ಹಾಗೆ ಹೋಳಿಗೆ ಸಾರು. ನೋಡಿ, ಈ ರೀತಿಯಾಗಿ ನಾನು ಎಲ್ಲ ರೀತಿ ಅಡುಗೆಯನ್ನು ಮಾಡಿ ದೇವ್ರ ಮುಂದೆ ಒಂದು ನೈವೇದ್ಯಕ್ಕಿಟ್ಟೆ. ಸೊ ನೈವೇದ್ಯ ಮಾಡಿ ಆದಮೇಲೆ ನಾವು ಪೂಜೆಯನ್ನು ಮಾಡಿ, ನೈವೇದ್ಯಕ್ಕೆ ಇಟ್ಟಾದಮೇಲೆ ಪೂಜೆಯನ್ನು ಮುಗಿಸಿ ಮತ್ತೆ ನಾವು ಇದನ್ನು ಊಟ ಮಾಡಬೇಕಾಗತ್ತೆ. ಸೊ ಪೂಜೆ ಮುಗೀತು. ಪೂಜೆದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನೋಡಿ, ಪೂಜೆ ಆದಮೇಲೆ ಬೇವು ಬೆಲ್ಲ ತಿಂತಾ ಇದ್ದಾರೆ ಅದಿತಿ ಮತ್ತು ಆರಾಧ್ಯ. ಅದಿತಿ ಕೊಡ್ರಿ ಚಿನ್ನ, ಹೋಗು, ಹೋಗಲ್ಲ ಅಕ್ಕ ಹತ್ರ ಊಟ ಹೋಗಲ್ಲ. ಹೇಗಿದೆ?
ಸೂಪರ್.
ಅಭಿ, ಆರಾಧ್ಯ ಇಬ್ಬರು ಊಟ ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ಜಾಯಿನ್ ಆಗಬೇಕು, ಸ್ವಲ್ಪ ಬಡಿಸ್ತಾ ಇದ್ದೆ. ಆರಾಧ್ಯ ಹೇಳಿದ್ಲು ಅಡುಗೆ ಎಲ್ಲ ಚೆನ್ನಾಗಾಗಿದೆ ಅಂತ. ಸೊ ಟೇಸ್ಟ್ ನೋಡ್ದೇ ನಾವು ಅಡುಗೆ ಮಾಡುವಂಥದ್ದಲ್ವ, ಹಾಗೆ ದೇವರ ನೈವೇದ್ಯ ಆದಮೇಲೆ ನಾವು ಅದನ್ನು ನೋಡ್ತೇವೆ ಹೇಗಿತ್ತು ಅಂತ. ಸೊ ದೇವರಿಗೆ ಮಾಡುವಂಥ ಎಲ್ಲ ಅಡುಗೆಗಳು ಕೂಡ ತುಂಬ ಚೆನ್ನಾಗೇ ಆಗುತ್ತೆ.
ಏನ್ ಬೇಕು?
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ.
ಯುಗಾದಿ ಹಬ್ಬ.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇದರೊಂದಿಗೆ ನನ್ನ ಈ ಒಂದು ಯುಗಾದಿ ಹಬ್ಬದ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೈಸ್. I hope ನಿಮಗೆಲ್ರಿಗೂ ಈ ನಮ್ಮ ಮನೆಯ ಯುಗಾದಿ ಹಬ್ಬ, ಪುಟ್ಟ ಕುಟುಂಬದೊಟ್ಟಿಗೆ, ಸೊ ಪುಟ್ಟ ಹಬ್ಬ, ನಮ್ಮ ಹಬ್ಬ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬ ವರ್ಷದ ಆರಂಭ ಸುಖ, ಶಾಂತಿ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲರೂ ಕೂಡ ಹಾರೈಸ್ತೀವಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಹಾಗೆ ಯಾವಾಗಲೂ ಕೂಡ ಪಾಸಿಟಿವ್ ಆಗಿರಿ. ಆ ದೇವರು ನಿಮಗೆ ಒಳ್ಳೇದು ಮಾಡಲಿ.